ನನ್ನ ಮಠ, ಈ ಜಗತ್ತ, ಇದನ್ನ ನಮ್ಮ ಕಡೆಯಿಂದ ನಡೆಸಲಿಕ್ಕೆ ಸಾಧ್ಯ ಇದೇನು ಹೇಳಿ? ನಾ ಹೇಳ್ತೇನೆ, ಇದು ನನ್ನ ಕಾಲು, ನನ್ನ ಕೈ, ನನ್ನ ದೇಹ ಅಂತೇನೆ. ಲಕ್ವ ಹೊಡಿತೈತೆ ಒಂದ್ ದಿವ್ಸ. ನಿನ್ನ ಕಾಲಿದ್ರು ಓಡಪ್ಪ ಉಷೇನ್ ಬೋಲ್ಟ್ ಹೋದಂಗೆ ಯಾಕೆ ಕುಂತಿ ಅಳ್ಕೊಂತ? ನಿನಗೆ ವೋಕಲ್ ಕೋಲ್ಡಿಗೆ ಪಾಲ್ಸಿ ಹೊಡಿತೈತಿ. ನನ್ನ ಧ್ವನಿ ಅಂತ ನೀ ಅಂತಿದ್ದೆಲ್ಲ ಮಾತಾಡ್ ಕೊಯ್ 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 ಅಂತ ಯಾಕಂತೆ ಮಂದಿ ಬಂದಾಗ ಅಳ್ಕೊಂತ ಯಾಕೆ ಕುಂತಿ? ಇದು ನನ್ನದೇ ಆಗಿದ್ರೆ ನನ್ನ ಮಾತು ಕೇಳಬೇಕಾಗಿತ್ತಲ್ಲ. ಇದು ನನ್ನ ಮಾತು ಕೇಳಿಲ್ಲ ಅಂದ್ರೆ ನಂದಲ್ಲ, ಇದನ್ನೊಬ್ಬ ನಿರ್ಮಿಸಿದವನೊಬ್ಬ ವದನ ಅನ್ನೋದು ಸತ್ಯ ತಿಳ್ಕೋಬೇಕಲ್ಲ. ಒಂದು ಗಡಿಗೆ ಇತ್ತು, ಗಡಿಗೆ. ಒಬ್ಬ ಮಾರ್ಕೆಟಿಗೆ ಹೋದ ಗಡಿಗೆ ತಗೊಳಕ್. ಗಡಿಗೆ ತಗೊಳಕ್ ಹೋದ್ಮೇಲೆ ಅವ ಗಡಿಗೆ ಮಾರವಂದ, ಇದು ನಂದು ಗಡಿಗೆ, I am the owner of this pot. ಅವ ತಗೊಳ್ಳೋ ಒಂದು 200-300 ರೂಪಾಯಿ ಕೊಟ್ಟು ಗಡಿಗೆ ತಗೊಂಡ. ತಗೊಂಡ ಮೇಲೆ ತಗೊಂಡ ಒಂದ, ನಾವು I am the owner of this pot. The pot was confused, who is my real owner? ಮೊದಲ ಅವ ನನ್ನ ಓನರ್ ಅಂತಿದ್ದ, ಈಗ ಇವ ನನ್ನ ಓನರ್ ಅನ್ನಕತ್ತಾನ. Then who is the real owner? ಮಣ್ಣಿತ್ತಲ್ಲ, ಮಣ್ಣು ಭೂಮಿ ತಾಯಿ ಅಂತೂ, he is not the real owner, you are also not the real owner. ಆ ಗಡಿಗೆಯೊಳಗೆ ನಾನು ತುಂಬಿನಿ, ನಾನು ಮಣ್ಣು ಇರದೇ ಇದ್ರೆ ಗಡಿಗೆ ಆಗ್ತಿದ್ದಿಲ್ಲ. I am the real owner of the spot. ಗಡಿಗೆ ಆಗಿದ್ದು ಮಣ್ಣಿನಿಂದ, ಗಡಿಗಿರ್ಬೇಕಾದ್ರೆ ಮಣ್ಣು ಬೇಕು, ಅದಕ್ಕೆ ಮಣ್ಣು owner. We are not the owner of this existence, we are the user of this world, not the owners of this world. ಮನುಷ್ಯ ತಲ್ಲಣ ಕಡಿಮೆ ಆಗಬೇಕಾಗಿದ್ರೆ ತಲೆಯಾಗ ಏನು ಬರ್ಬೇಕು ಅಂದ್ರೆ ನಾ ಮಾಲೀಕ ಅನ್ನೋದು ತೆಗಿಬೇಕು. ಯಾಕಂದ್ರ ಮಾಲೀಕನ ಅಲ್ಲ, ಕೊಟ್ಟವ ಮೇಲದಾನ. Donor is the owner. We are not the owners because we are not the donors, we are just users. ನಾವು ಬರೇ ಇಲ್ಲಿ ಯೂಸ್ ಮಾಡೋರಷ್ಟೇ. ಈ ಜಗತ್ತನ್ನು ನಾವು ಬಳಸಾಕ್ ಬಂದವ್ರೆ ಹೊರತು ನಂದ್ ಮಾಡ್ಕೊಳಕ್ ಬಂದವರಲ್ಲ. ಆದ್ರೆ ತಲೆಗೆ ತಾಪ ಯಾಕಾಗೈತಿ ನಮಗಂದ್ರೆ ಎಲ್ಲ ನಂದ್ ಮಾಡ್ಕೋಬೇಕಂತೀವಿ ನಾವು. ನಿಮಗ ಅಷ್ಟೇ ಅಲ್ಲ, ನಮಗೂ ನಂದ್ ಮಠ ಆಗಬೇಕಂತ ನನಗೂ ಐತಿ. ಏನ್ ನಿಮಗ ನೀವೇನ್ ಪಾಪ ಎಕ್ಸೆಪ್ಷನಲ್ ಅಲ್ಲ. ನನಗೂ ಮಠ ನಂದ್ ಆಗಬೇಕಂತ ನನ್ನ ತಲೆಯಾಗ ಐತಿ, ನಮಗೂ ತಾಪ ಆಕೈತಿ, ನಮಗೂ ಎಲ್ಲ ಬರ್ತಾವ. ನಿಮಗ್ ಬಂದಾಗ ಎಲ್ಲರಿಗೆ ಐತಿ. ಯಾವಾಗ ತಲೆಯಾಗ ಬಂತು I am user ಅಷ್ಟೆ. ಸಣ್ಣ ಮಕ್ಕಳು ಇರ್ತಾವ ನೋಡಿ, ಸಣ್ಣ ಮಕ್ಕಳು. ಸಣ್ಣ ಮಕ್ಕಳಿಗೆ ನೀವು ಹಿಂಗೆ ತೂರ್ರಿ, ಎರಡು ಕೈ ಬಿಟ್ಟು ತಾಯಿ ತೂರ್ತಾಳ, ನಕ್ಕೊಂತಿರ್ತಾವ ಮಕ್ಳು, ಎಷ್ಟು ಖುಷಿಯಾಗಿರ್ತಾವ ನೋಡ್ರಿ ನೀವು. ಹಿಂಗೆ ಎರಡು ಕೈ ಬಿಟ್ಟು ತಾಯಿ ತೂರ್ತಾಳ, ಆದ್ರೂ ಮಕ್ಕಳು ಖುಷಿ ಇರ್ತಾವ. ನೀವು ಅದೇ ದೊಡ್ಡವ್ರನ್ನ ತೂರ್ರಿ, ಹಿಂಗ್ ಮ್ಯಾಲ ಮ್ಯಾಲ ಹೋಗ್ತಾರ ಅವ್ರು, ಕೆಳಗ್ ಬರೋದಿಲ್ಲ ಅವ್ರು.
ಅಂದ್ರೆ ಸಣ್ಣ ಏನೂ ತಿಳುವಳಿಕೆ ಇಲ್ಲಾರ್ದ ಮಗುಗ ಎರಡು ಕೈ ಬಿಟ್ಟು ತಾಯಿ ತೂರಿದ್ರು ಸಹಿತ ಮಗು ಯಾಕೆ ನಗತಿರ್ತೈತಿ ಅಂದ್ರೆ ಮಗುವಿಗೆ ಗೊತ್ತೈತಿ ಏನಂದ್ರೆ ನನಗೆ ಜನ್ಮ ಕೊಟ್ಟ ತಾಯಿ ನನ್ನ ಕೈ ಬಿಡುವುದಿಲ್ಲ ಅನ್ನುವ ಭರವಸೆ ಅದಕ್ಕೈತಿ, ನಗತಿರ್ತೈತಿ ಅದು. ತಲ್ಲಣ ಕಡಿಮೆ ಆಗಬೇಕಾಗಿದ್ರೆ ನಮಗೂ ಗೊತ್ತಿರಬೇಕು, ನಮ್ಮನ್ನು ಹುಟ್ಟಿಸಿದ ಭಗವಂತ ನಮಗ ಕೈ ಬಿಡುವುದಿಲ್ಲ. ಎಲ್ಲವನ್ನು ಬಲ್ಲ ಆದಿಕೇಶವರಾಯ ತಲ್ಲಣಿಸದಿರು ಕಂಡ ತಾವು. ಇದನ್ನು ಮರಿಬೇಡ ಅಷ್ಟೇ. ತಲ್ಲಣ ಯಾಕೈತಿ ಅಂದ್ರೆ ಇದನ್ನು ಕೊಟ್ಟ ನಡ್ಸವ ಅನ್ನೋದು ತಲೆಯಾಗಿಂದ ಹೋಗೈತಿ ನಮಗ. ನಮ್ಮ ತಲೆಯಾಗ ಏನೈತಿ, ನಾನು ನಡ್ಸಾಕತ್ತೀನಿ ಎಲ್ಲ. ಈಗ ಅನ್ನೋದಿಲ್ಲ, ನೀವೇನಂತೀರಿ ಮನ್ಯಾಗ, ಇಷ್ಟೆಲ್ಲ ನನ್ನ ಕಾಲಕ್ಕ ಹೊಲ ಮಾಡಿದೆ, ಮನಿ ಮಾಡಿದೆ, ಕಾಂಪ್ಲೆಕ್ಸ್ ಮಾಡಿದೆ, ಇಷ್ಟೆಲ್ಲ ಮಾಡಿನಪ್ಪ, ಮುಂದೆ ನಾ ಹೋದ್ಮೇಲೆ ಇವು ಮಕ್ಳು ಹೆಂಗೋ ಏನೋ. ಅವು ಮಕ್ಳು ಅಂತಿರ್ತಾವ, ಮೊದಲು ನೀವು ಹೋಗಿ ನಾವ್ ಎಷ್ಟು ಆರಾಮ್ ಇರ್ತೀವಿ ನೋಡ. ಅವು ಮಕ್ಳು ಅಂತಿರ್ತಾರ, ನೀವು ಹೋದ ಮೇಲೆ ನಮ್ಮ ಮಜಾ ಐತಿ, ನೀ ಇರೋದಕ್ಕ ತೊಂದರೆ ಆಗೈತಿ ನಮಗ ಅಂತಾರೆ. ಅಂದ್ರೆ ನೀವು ಹೋದ ಮೇಲೆ ಹೆಂಗ ಅಲ್ಲ, ನೀವು ಹೋದ ಮೇಲೆ ಹೆಂಗ, ನಿಮ್ಮ ಅಜ್ಜ ಹೋದ ಮೇಲೆ ನಡ್ದೈತಿಲ್ಲ, ನಿಮ್ಮ ಅಪ್ಪ ಹೋದ್ಮೇಲೂ ನಡ್ದೈತಿ, ನೀವು ಹೋದ ಮೇಲೂ ನಡಿತೈತಿ. ನಿಲ್ಸವ್ರು ಯಾರು? ನಡ್ಸವ ಅದಾನ. ಕಾಗಿ ನೆಲೆಯಾದ ಕೇಶವರ, ನಡ್ಸವ್ರ ಅವ್ರ ಅದಾರ. ಸುಮ್ಮನೆ ನಮಗೊಂದು ಭ್ರಮ ತುಂಬೈತಿ, ನಾ ನಡೆಸ್ತೀನಿ. ನೀವು ಹಳ್ಳಿಯಿಂದ ಬಂದವ್ರಿಗೆ ಇದು ಅನುಭವ ಇರ್ಬೇಕು. ಹಳ್ಳ್ಯಾಗ ಹಿಂದಕ್ಕೆ ಚಕ್ಕಡಿದ್ದು, ಚಕ್ಕಡಿ ಬಿಟ್ಕೊಂಡು ಹೊಲಕ್ಕೆ ಹೋಗ್ತಿದ್ರು. ಮನ್ಯಾಗಿಂದ ಒಂದು ನಾಯಿ ಇರ್ತಿತ್ತು, ಆ ಚಕ್ಕಡಿ ಜೊತೆಗೇನೆ ಹೋಗ್ತಿರ್ತಿತ್ತು. ಎಲ್ಲರಿಗೆ ಅನುಭವ ಐತಿ ಹಳ್ಳಿಯಿಂದ ಬಂದವ್ರಿಗೆ. ಮತ್ತು ಹೊಲದ ರಾಶಿ ಎಲ್ಲ ಆದ್ಮೇಲೆ ಆ ಚಕ್ಕಡಿ ಬರ್ತಿತ್ತು ಅಂದ್ರ ಆ ನಾಯಿ ಏನ್ ಇರ್ತೈತಲ್ಲ, ಚಕ್ಕಡಿ ಬುಡಕ ಬರ್ತಿರ್ತೈತಿ. ಅದು ತೆಕ್ಕೊಂತ ಹೊರಗೆ ಹೋಗೋದಿಲ್ಲ. ಅದ್ರ ಮಜಾ ಏನಂದ್ರೆ ಚಕ್ಕಡಿ ಬುಡಕ ಅದು ನಾಯಿ ಬರ್ತಿರ್ತೈತಿ. ಅದು ಹೊಲದಿಂದ ಬಂತು, ಚಕ್ಕಡಿ ಬುಡಕ ಬಂತು, ಬಂದು ಆ ದನ ಕಟ್ತಾರಲ್ಲ, ಆ ಕೊಟ್ಟಿ ಒಳಗೆ ಕುಂತಿತ್ತು, ಕುಂತು ತೇಕಕತ್ತಿತ್ತು. ಆಕಳು ಕೇಳ್ತಂತ, ಯಾಕೋ ದೋಸ್ತ ಎಷ್ಟು ತೇಕ್ತಿಲ್ಲ? ಅವಾಗ ಅದು ನಾಯಿ ಅಂತೂ ಗೊತ್ತಾಗೋದಿಲ್ಲ ನಿನಗೆ, ಏನು ಹೊಲದಿಂದ ಬಂಡಿ ಹೊತ್ಕೊಂಡು ಬಂದೀನಿ ಇಲ್ಲಿವರೆಗೆ ಅಂತದ. ಹೊತ್ತಿದ್ದು ಬ್ಯಾರೆ ಅದಾವ, ಆದ್ರೆ ನಮ್ಮ ತಲ್ಯಾಗ ಭ್ರಮ ಏನೈತಿ ನಾಯಿ ತಲ್ಯಾಗ ಅಂದ್ರ ನಾನಾ ಹೊತ್ತೀನಿ ಅಂತ. ಹಂಗ ಮನಿ ಹೊತ್ತೀವಂತ ನಿಮಗ, ಮಠ ಹೊತ್ತೀವಂತ ನಮಗ, ಎಲ್ಲರೂ ಬಂಡಿ ಬುಡುಕಿನವ್ರ ನಾವ್ ಅಷ್ಟೇ. ನಾವೆಲ್ಲರೂ ಬಂಡಿ ಬುಡುಕಿನವ್ರಷ್ಟ. ಹೊತ್ತವ್ ಯಾರು ಅನ್ನೋದು ಮರ್ತಿದ್ದಕ್ಕೆ ತಲ್ಲಣಗಳಾಗ್ಯಾವ ಅಷ್ಟೇ. ಹೊತ್ತ ಒಬ್ಬ ವದಾನ ನಡ್ಸಕತ್ತಾನ. ಈ ತಲ್ಲಣಗಳು ಯಾಕೆ ಸೃಷ್ಟಿ ಆಗ್ತೈತೆ ಅಂದ್ರೆ ಮನಸ್ನ್ಯಾಗ ಸ್ವಲ್ಪ ಇದು ಇರಬೇಕು, ಭಗವಂತ ಈ ಜೀವನ ಏನೈತೆಲ್ಲ ಇದು ನೀ ಕೊಟ್ಟ ಪ್ರಸಾದ, ಇದು ನಿನ್ನ ಕರುಣೆ ಐತಿ ಭಗವಂತ ಇದು ಅಂತ. ಎಷ್ಟು ಮಂದಿ ಕಣ್ಣಿಲ್ಲ, ಕೈ ಇಲ್ಲ, ಕಾಲಿಲ್ಲ, ನಮಗೆಲ್ಲ ಕೊಟ್ಟು ಇಲ್ಲಿ ಕುಂತು ಕೇಳುವ ಎಷ್ಟು ಸೌಭಾಗ್ಯ ಕೊಟ್ಟನಲ್ಲ, ಇದಕ್ಕಿಂತ ಏನು ದೊಡ್ಡ ಕರುಣೆ ಬೇಕು ಭಗವಂತನದು. ನಾವು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮೊದಲೇ ನಮ್ಮ ಸಲುವಾಗಿ ಅಂತ ಅಲ್ಲಿ ವಿಟ್ಯಾಮಿನ್ಸ್, ಪ್ರೋಟೀನ್ಸ್ ಏನೂ ನೋಡಿಲ್ಲ. ನಾವು ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆ ನಮ್ಮ ತಾಯಿ ಎದ್ಯಾಗ ನಮ್ಮ ಸಲುವಾಗಿ ಹಾಲಿಟ್ಟು ಕಳಿಸ್ಯಾನಲ್ಲ, ಯಾರಿಟ್ಟು ಕಳಿಸ್ಯಾರ? ಕಳಿಸಿದವನೊಬ್ಬ ಮ್ಯಾಲದ. ಇದು ಮರ್ತೀವಿ ನಾವು, ಮರ್ತಿದ್ದಕ್ಕೆ ತಾಪಾಗೈತಷ್ಟ ಇರೋದು. ಏನು ನಡೀತಿ, ಮನಿ ನಡೆಸೋದು, ಮಠ ನಡೆಸೋದು, ನಮ್ಮ ಕಡೆಯಿಂದ ಏನು ಸಾಧ್ಯ ಐತೇನು? ಎಷ್ಟು ದಿವಸ ನಾವು ನಡೆಸೀವಿ? ಇದನ್ನು ನಡೆಸವ ಅವ ಅದಾನ ಅನ್ನುವ ಭರವಸೆ ಮೇಲೆ ನಡೆಸಿದ್ವಿ, ತಲ್ಲಣಗಳಿಲ್ಲ ಅಷ್ಟು. ತಲ್ಲಣ ಇನ್ನೊಂದು ಕಾರಣಕ್ಕೆ ಯಾಕಾಗ್ತೈತಿ ಮನುಷ್ಯಾಗಂದ್ರ, ನಡೀತೈತಿಲ್ಲ ಒಂದು ಹೋಗೋದು. ಇಷ್ಟು ಮಸ್ತ್ ಕುಂತ ಕೇಳೋರ ಎಲ್ಲಿ ಸಿಗ್ತಾರೆ? ಆ ಹಂಗಾದ್ರೆ ಮತ್ತೆ ಇನ್ನೊಮ್ಮೆ ಕರೆಸೋದಿಲ್ಲ ಯಾರು. ಮತ್ತ ಇದ ಕೊನೆ ಪ್ರವಚನ ಅದೈತ್ ನಮ್. ಇನ್ನೊಂದು 5 ನಿಮಿಷ ಎಷ್ಟು ಚಂದ ಖುಷಿ ಅನಿಸ್ತೈತಿ ಅಂದ್ರ, ಹೇಳುವ ಕಂಠಕ್ಕೆ ಕೇಳುವ ಕಿವಿ ಇದ್ರ ಕಾಲ ಕೆಟ್ಟೈತೆ ಅಂತಾರೆ. ಇದೇ ಒಳ್ಳೆ ಕಾಲ, ಇದಕ್ಕಿಂತ ಕೆಟ್ಟ ಕಾಲ ಏನೈತೆ? ಮಧ್ಯಾಹ್ನ 2 ಗಂಟೆ ಆದರೂ ಊಟದ ಕಡೆ ಲಕ್ಷ ಇಲ್ಲಾರ್ದಂಗೆ 2 ಮಾತು ಕೇಳ್ತಿರಲ್ಲ, ಇದೇ ನಿಜವಾದ ಭಾರತ. ಇದಕ್ಕಿಂತ ದೊಡ್ಡ ಭಾರತ ಎಲ್ಲಿದೆ? ಮತ್ ನಿಮ್ಗೆ ಅವಾಗವಾಗ ಇಷ್ಟು ಹೊಗಳ್ಕೊಂತಿರ್ಬೇಕಂದ್ರೆ ಸುಮ್ ಕೂಡ್ತಿರ್ತೀರಿ ನೀವು. ಸಾಮಾನ್ಯ ಮಂದಿ ಅಲ್ಲ, ಸ್ವಲ್ಪ ಹೊಗಳ್ಕೊಂತಿರ್ಬೇಕು ನಿಮಗಷ್ಟು. ಮತ್ ಇನ್ನೊಂದು ಕಾರಣ ತಲ್ಲಣ ಎದಕ್ಕಾಗುತ್ತೆ ಮನುಷ್ಯಗೆ? ದಾಸರು ಹಾಡಿದ್ರು, ತಲ್ಲಣಿಸದಿರು ಕಂಡ್ಯ ತಾಳ್ಮನವೇ. ಎಷ್ಟು ಅನುಕಂಪ ಅವರಲ್ಲಿ, ಎಷ್ಟು ಕರುಣೆ ಅವರಲ್ಲಿ. ತಮ್ಮ ಮನಸ್ಸಿಗೆ ಹೇಳಿಲ್ಲ, ಲಕ್ಷ ಲಕ್ಷ ಮನಸ್ಸುಗಳು ತಲ್ಲಣಗೊಂಡವಲ್ಲ. ಆ ತಲ್ಲಣಗೊಂಡ ಮನಸ್ಸುಗಳಿಗೆಲ್ಲ ಒಂದು ಕಿವಿ ಮಾತು, ತಲ್ಲಣಿಸದಿರು ಕಂಡ್ಯ ತಾಳ್ಮನವೇ. ತಾಳಬೇಕಾಗುತ್ತೋ ಜಗತ್ತಿನೊಳಗ, ತಲ್ಲಣ ಬೇಡ. ಯಾಕ ತಲ್ಲಣ ಆಗಕತ್ತೈತಿ ನಮ್ಮೆಲ್ಲರ ಮನಸ್ಸು ಅಂದ್ರ ಎರಡು ಕಾರಣಕ್ಕಾಗಿ. ಏನು ಅಂದ್ರ, ನಮ್ಮ ಇಚ್ಛೆ ಏನು ಅಂದ್ರ, ನಾವು ಬಯಸಿದ್ದೆಲ್ಲ ಸಿಗಬೇಕು ಅಂತ ನಮ್ಮ ಇಚ್ಛೆ. ಎರಡು ಕಾರಣಕ್ಕೆ ಮನುಷ್ಯನ ಮನಸ್ಸಿನ ತಲ್ಲಣ ಏನು ಅಂದ್ರ, ನಮಗ್ ಬಯಸಿದ್ದೆಲ್ಲ ಸಿಗಬೇಕು, ಸಿಕ್ಕಿದ್ದು ನನ್ನಿಂದ ಬಿಟ್ಟು ಹೋಗಬಾರ್ದು. ಇದು ನಮ್ಮೆಲ್ಲರ ಬಯಕೆ ಐತಿಲ್ಲ. ನಾ ಬಯಸಿದ್ದೆಲ್ಲ ಸಿಗಬೇಕು, ಸಿಕ್ಕಿದ್ದು ನಮ್ಮಿಂದ ಬಿಟ್ಟು ಹೋಗಬಾರ್ದು. ಇದು ಸಾಧ್ಯ ಇಲ್ಲ. ನಾ ಬಯಸಿದ್ದೆಲ್ಲವೂ ಇಲ್ಲಿ ಸಿಗುವುದಿಲ್ಲ, ಸಿಕ್ಕಿದ್ದೆಲ್ಲವೂ ನನ್ನೊಂದಿಗೆ ಇರುವುದಿಲ್ಲ. ಇದು ಜಗತ್ತಿನ ನಿಯಮ ಐತಿ. ಇದನ್ನ ನಾವು ಅರ್ಥ ಮಾಡಿಕೊಂಡಿಲ್ಲ. ಬಯಸಿದ್ದೆಲ್ಲ ಎಲ್ಲಿ ಸಿಗತೈತಿ ಹೇಳಿ? ಬಯಸಿದ್ದೆಲ್ಲ ಸಿಕ್ಕಿಲ್ಲ, ಬಯಸಿದಷ್ಟು ಸಿಕ್ಕಿಲ್ಲ, ಬಯಸಿದಂಥದ್ದು ಸಿಕ್ಕಿಲ್ಲ, ಬಯಸಿದವರು ಸಿಕ್ಕಿಲ್ಲ, ಸಿಕ್ಕವ್ರು ನಾವು ಬಯಸ್ದಂಗಿಲ್ಲ. ಇದು ಮಜಾ ಐತದ.
ಸಿಕ್ಕವ್ರು ಬಯಸ್ದಂಗ ಅದಾರ. ಈಗ ನೀವೆಲ್ಲ ಮದುವೆ ಆಗಿರಿ, ಹಂಗೈತೇನು ಹೇಳ್ರಿ ನೀವು. ಯಾರೋ ಒಬ್ಬ ಹೊಸದಾಗಿ ಮದುವೆ ಆದಾಗ ಮಾವನ ಮನೆಗೆ ಭಾಳ ಹೋಗ್ತಿದ್ದಂತ. ಆಮೇಲೆ ಕೇಳಿದ್ರೆ ಅವನಿಗೆ, ಮೊದಲು ಮೊದಲು ಭಾಳ ಬರ್ತಿದ್ದೇವು ತಮ್ಮ, ಈಗ ಯಾಕೆ ಬರದ ಬಿಟ್ಟಿ ಅಲ್ಲ? ಇಲ್ಲ, ಒಮ್ಮೆ ಮೋಸ ಹೋದ ಜಾಗಕ್ಕೆ ಹೊಳ್ಳಿ ಹೋಗಬಾರ್ದು. ಒಮ್ಮೆ ಮೋಸ ಹೋದ ಜಾಗಕ್ಕ ಪದೇ ಪದೇ ಹೋಗ್ಬಾರ್ದು. ಈಗ ಒಮ್ಮೆ ಆಗೈತಿ, ಇದು ಆಗೈತೇನು? ಬಯಸಿದಷ್ಟು ಸಿಕ್ಕೈತೇನು? ಬಯಸಿದ್ದು ಸಿಕ್ಕಿಲ್ಲ, ಬಯಸಿದಷ್ಟು ಸಿಕ್ಕಿಲ್ಲ, ಬಯಸಿದಂಥದ್ದು ಸಿಕ್ಕಿಲ್ಲ, ಬಯಸಿದವರು ಸಿಕ್ಕಿಲ್ಲ. ಸಿಕ್ಕವ್ರು ನಾವು ಬಯಸ್ದಂಗಿಲ್ಲ, ಸಿಕ್ಕವ್ರನ್ನ ಒಪ್ಕೊಳ್ಳೋದಷ್ಟೇ ಇದರ ಧರ್ಮ. ಇಲ್ಲಿ ಬೇರೆ ಏನೂ ಉಳಿದಿಲ್ಲ ಇಲ್ಲಿ. ಅದಕ್ಕೆ ನಾ ಬಯಸಿದ್ದೆಲ್ಲ ಸಿಗ್ತೈತೆ ಅಂತ ಅನ್ಕೋಬಾರ್ದು. ಮತ್ ಹಂಗಂತ ತಿಳ್ಕೊಂಡು ಬಯಸೋದು ಬಿಡಬಾರ್ದು. ತಲೆಯಾಗ ಏನ್ ತಿಳ್ಕೊಂಡಿರ್ಬೇಕು ಅಂದ್ರೆ ಬಯಸ್ಬೇಕು, ಆದ್ರೆ ಬಯಸಿದ್ದೆಲ್ಲ ಸಿಗ್ತೈತೆ ಅಂತ ತಲೆಯಾಗ ಇಟ್ಕೋಬಾರ್ದು ಅಷ್ಟೆ.